RCB ಗೆದ್ದ ನಂತರ RCB ಪ್ಲೇ ಆಫ್ಗೆ ಎಂಟ್ರಿ. ipl ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ? CSK ipl ಇಂದ ಎಲಿಮಿನೇಟ್ ಆಗಿದ್ದಾರೆ. ಇದಕ್ಕಿಂತ ಖುಷಿಯಾದ ಸುದ್ದಿ ಇನ್ನೇನು ಬೇಕಿದೆ ಹೇಳಿ? RCB ತಂಡ ವಿಶ್ವ ದಾಖಲೆ ಬರೆದಿದೆ ಗುರು. CSK ತಂಡವನ್ನು ಎರಡು ಸಲ ಸೋಲ್ಸಿದೆ. ಇದೇ I P L points table. R C B ತಂಡ ಹನ್ನೊಂದು ಮ್ಯಾಚ್ನ ಆಡಿ ಎಂಟು ಪಂದ್ಯ ಗೆದ್ದು ಹದಿನಾರು ಅಂಕ. ನಮ್ಮ ತಂಡ play off confirm qualify. Mumbai Indians number two, number three Gujarat, number four Punjab, five Delhi, six Lucknow, seven Kolkata, eight Rajasthan eliminated, Sunrisers eliminated, C S K ಕೂಡ ಎಲಿಮಿನೇಟ್ ಆಗಿದೆ. RCB ತಂಡ ಹದಿನಾರು ಅಂಕ. ಬೆಂಕಿ ಬೆಂಕಿ ಬೆಂಕಿ! ವಿಶ್ವ ದಾಖಲೆ ಬರೆದಿದೆ ಅಂತ ಹೇಳ್ಬೋದು. RCB ತಂಡದ ಆಟ ಅಂತೂ ರಮಣೀಯವಾಗಿತ್ತು. ಇದು ನಮ್ಮ ಪಾಯಿಂಟ್ಸ್ ಟೇಬಲ್. ಹನ್ನೊಂದು ಪಂದ್ಯ ಆದ ನಂತರ RCB ತಂಡಕ್ಕೆ ಹನ್ನೊಂದು ಅಂಕ. ಬೆಂಕಿ ಬೆಂಕಿ ಬೆಂಕಿ! ಹದಿನಾರು ಪಾಯಿಂಟು ಕೂಡ ನಮಗೆ ಸಿಕ್ಕಿದೆ. CSK ತಂಡವನ್ನು ಎರಡು ಸಲ ಸೋಲಿಸಿ ವಿಶ್ವ ದಾಖಲೆ ಬರೆದಿದೆ. ಅದಕ್ಕೆ ಪ್ರಮುಖ ಕಾರಣ ರೋಮಿಯೋ ಶೆಫರ್ಡ್ ಅವರ ಬ್ಯಾಟಿಂಗ್, ಬ್ರೂಟಲ್ ಹಿಟ್ಟಿಂಗ್ ಅಂತಲೇ ಹೇಳ್ಬೋದು. ಫೋರ್ಸ್ ಸಖತ್ತಾಗಿತ್ತು. ಬ್ಲ್ಯಾಕ್ ಡ್ರ್ಯಾಗನಿಂದ ನಮಗೆ ಗೆಲುವು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ ಒನ್ ನಾವೇ, ಪ್ಲೇ ಆಫ್ಗೆ ನಾವೇ ಎಂಟ್ರಿ. ಈ ಸಲ ಕಪ್ ನಮ್ಮದೇ, ಫೈನಲ್ಗೆ ಹೋಗೋದು ಕನ್ಫರ್ಮ್.